ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ, ನಾಳೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ವಾರಾಹಿ ತಾಯಿಗೆ ವಿಶೇಷವಾದ ದಿನ, ಅಂದರೆ ಪಂಚಮಿ ತಿಥಿ ಇದೆ. ಜೊತೆಗೆ ಇನ್ನೂ ವಿಶೇಷವಾದ ನಾಗಪಂಚಮಿ ಮತ್ತು ಗರುಡ ಪಂಚಮಿಯೂ ಸಹ ಇದೆ. ಹಾಗಾದರೆ ಈ ವಿಶೇಷವಾದ ಪಂಚಮಿಯಲ್ಲಿ ಯಾವ ರೀತಿ ಪರಿಹಾರಗಳನ್ನು, ಪೂಜೆಗಳನ್ನು ಮಾಡಬೇಕು, ಇದರಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗಿ ಪರಿಹಾರಗಳು ಪ್ರಾಪ್ತಿಯಾಗುತ್ತೆ ಅನ್ನೋದರ ಪೂರ್ತಿ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಪಂಚಮಿ ತಿಥಿ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೆ ಪಂಚಮಿ ತಿಥಿ ಇರುತ್ತೆ. ಹಾಗಾದರೆ ಮಂಗಳವಾರ ಪೂರ್ತಿ ದಿನ ನಿಮಗೆ ಪಂಚಮಿ ತಿಥಿ ಇರುತ್ತೆ. ಪೂಜೆ ಸಮಯ ದಿನಪೂರ್ತಿ ವಿಶೇಷವಾದ್ರಿಂದ ದಿನಪೂರ್ತಿ ವಿಶೇಷನೇ. ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೂ ಸಹ ತುಂಬಾ ವಿಶೇಷ ಅಂತ ಹೇಳ್ಬೋದು. ಆದರೆ ವಾರಾಹಿ ತಾಯಿಯವ್ರಿಗೆ ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ವಿಶೇಷ ಮತ್ತು ರಾತ್ರಿ ಸಮಯ ಅಂತ ನಿಮಗೆ ಯಾವಾಗಲೂ ಸಹ ತಿಳಿಸ್ತಾ ಇರ್ತೀನಿ. ಆ ಸಮಯದಲ್ಲಿ ನೀವು ಪೂಜೆ ಮಾಡೋರು ನಾನು ಯಾವಾಗೂ ತಿಳಿಸೋ ಹಾಗೆ ವಿಗ್ರಹ ಇರೋದಾದರೆ ಐದು ರೀತಿಯ ವಸ್ತುಗಳಿಂದ ಖಂಡಿತವಾಗಿ ತಾಯಿಗೆ ಅಭಿಷೇಕವನ್ನು ಮಾಡಿ ಅಲಂಕರಿಸಿ, ಫೋಟೋ ಇರೋದಾದರೆ ಫೋಟೋವನ್ನು ಶುದ್ಧಿ ಮಾಡಿ, ಯಾವಾಗಲೂ ತಿಳಿಸೋ ಹಾಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲದರಿಂದ ನೀವು ತಾಯಿಗೆ ಅಲಂಕರಿಸಿ. ಹೂವು ಅನ್ನೋದಾದರೆ ವಾಸನೆಯುಕ್ತ ಹೂಗಳು, ಕೆಂಪು ಬಣ್ಣದ ಹೂಗಳು, ವಿಶೇಷವಾಗಿ ತಾವರೆ ಹೂ ಇದ್ದರೆ ಖಂಡಿತವಾಗಿ ತಾಯಿಗೆ ನೀವು ನಾಳೆ ಸಮರ್ಪಿಸಿ. ದೀಪ ಅಂದರೆ ತೆಂಗಿನಕಾಯಿ ದೀಪ ಇಡೋರಾದರೆ ಖಂಡಿತ ತೆಂಗಿನಕಾಯಿ ದೀಪವನ್ನು ಇಡಿ. ಅದು ಸಹ ಯಾವಾಗಲೂ ತಿಳಿಸ್ತಾ ಇರ್ತೀನಿ ಯಾವ ರೀತಿ ಇಟ್ಟು ನೀವು ದೀಪವನ್ನು ಹಚ್ಚಬೇಕಂತ. ಮತ್ತು ಪಂಚದೀಪ ಅಂದರೆ ಒಂದೇ ದೀಪದಲ್ಲಿ ಐದು ಮುಖಗಳಿರುವ ದೀಪವನ್ನು ಸಹ ನೀವು ಹಚ್ಚೋರಾದರೆ ಹಚ್ಚಿ, ಅಥವಾ ಐದು ಸಪ್ರೇಟ್ ಸಪ್ರೇಟಾಗಿ ದೀಪಗಳನ್ನು ಇಟ್ಟು ನೀವು ಸಹ ತಾಯಿಯ ಮುಂದೆ ನೀವು ದೀಪವನ್ನು ಹಚ್ಬೋದು. ಪರಿಹಾರ ತಾಂತ್ರಿಕ ದೀಪ ಅನ್ನೋದಾದರೆ ನೀವು ಯಾವ ದೀಪದಲ್ಲಿ ನೀವು ದೀಪ ಹಚ್ತೀರೋ ಆ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಬೇಕಾಗುತ್ತೆ. ಆ ವಸ್ತು ಯಾವುದು ಅನ್ನೋದಾದರೆ ಬಜೆ ಅನ್ ಪುಡಿ ಅಂತ ನಿಮಗೆ ಸಿಗುತ್ತೆ. ಅಂದರೆ ಚಿಕ್ಕ ಮಕ್ಕಳಿಗೆಲ್ಲ ನಾವು ಹಾಕ್ತಾ ಇರ್ತೀವಲ್ಲ, ಅದನ್ನು ತೇದು ಹಾಕ್ತೀವಿ. ಗಂದಿಗೆ ಅಂಗಡಿಯಲ್ಲಿ ನೀವು ಕೇಳಿದ್ರೆ ಬಜೆ ಅಂದರೆ ಕೊಡ್ತಾರೆ. ನೀವು ಕಡ್ಡಿಯೂ ಸಹ ತಿ ಸಿಗುತ್ತೆ. ನೀವು ಪೌಡರ್ ಸಿಕ್ಕಿದ್ರೆ ಪೌಡ್ರನ್ನೇ ತಗೊಳ್ಳಿ, ಅಥವಾ ಪೌಡ್ರ್ ಸಿಕ್ಕಿಲ್ಲ ಅಂದರೆ ನೀವು ಆ ಕಡ್ಡಿಯನ್ನೇ ತಗೊಂಡು ಬಂದು ಪುಡಿ ಮಾಡ್ಕೊಳ್ಳಿ. ಆ ಪುಡಿಯನ್ನು ಒಂದು ಎರಡು ಚಿಟಿಕೆಯಷ್ಟು ನೀವು ದೀಪದಲ್ಲಿ ಹಾಕಬೇಕಾಗುತ್ತೆ. ಇದರಿಂದ ಏನು ಉಪಯೋಗ ಅನ್ನೋದಾದರೆ, ಈ ಪುಡಿ ಬಂದು ಹಣದ ಆಕರ್ಷಣೆಯನ್ನು ಮಾಡುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ನೀವು ಹಚ್ಚುವ ದೀಪದಲ್ಲಿ ಈ ಪುಡಿಯನ್ನು ಎರಡು ಚಿಟಿಕೆಗಳಷ್ಟು, ನೀವು ಎಷ್ಟು ದೀಪ ಹಚ್ಚಿರ್ತೀರೋ ಆ ದೀಪಗಳಲ್ಲಿ ಈ ಅಂದರೆ ಈ ಪುಡಿಯನ್ನು ಹಾಕಿ ದೀಪವನ್ನು ಹಚ್ಚಿ ತಾಯಿಯಲ್ಲಿ ಪ್ರಾರ್ಥಿಸ್ಕೊಳ್ಳಿ. ಇನ್ನೊಂದು ತಾಂತ್ರಿಕ ಪರಿಹಾರ ಏನನ್ನೋದಾದರೆ, ಜಾಜಿಕಾಯಿ ಅಂತಲೂ ಸಹ ಸಿಗುತ್ತೆ ನಿಮಗೆ ಗಂಧಗಿ ಅಂಗಡಿಯಲ್ಲಿ. ಆ ಅಂಗಡಿಯಲ್ಲಿ ಅದನ್ನು ಸಹ ತಗೊಳ್ಳಿ. ತಗೊಂಡು ನೀವು ತಾಯಿಯ ಪೂಜೆ ಮಾಡುವಾಗ ತಾಯಿಯ ಮುಂದೆ ಇಡಿ. ಎರಡಾಗಲಿ ಮೂರಾಗಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟು ತಾಯಿಯ ಮುಂದೆ ಪೂಜೆಯನ್ನು ಮಾಡಿ. ಪೂಜೆ ಆದ ಮೇಲೆ ಅದನ್ನು ನೀವು ಹಣ ಇಡೋ ಜಾಗದಲ್ಲಾಗ್ಬೋದು, ಒಡವೆ ಇಡೋ ಜಾಗದಲ್ಲಾಗ್ಬೋದು, ಅಥವಾ ನೀವು ರೇಷನ್ ಇಡ್ತಿರಲ್ಲ ಅಡುಗೆ ಮನೆಯಲ್ಲಿ ಅಲ್ಲಿ ಆಗ್ಬೋದು, ಅಕ್ಕಿ ಡಬ್ಬದಲ್ಲಾಗ್ಬೋದು, ಈ ರೀತಿ ಜಾಗದಲ್ಲಿ ಇಡ್ಬೋದು. ಇದರಿಂದನೂ ಸಹ ನೀವು ಯಾವ ವಸ್ತುವಿನ ಜೊತೆ ಇಡ್ತೀರೋ ಅದನ್ನು ಸೆಳೆಯುವ ಅಂದರೆ ಆಕರ್ಷಿಸುವ ಸೆಳೆಯುವ ಶಕ್ತಿಯು ಸಹ ಈ ಜಾಜಿಕಾಯಿಗೆ ಇದೆ. ಆದ್ದರಿಂದ ಈ ಪರಿಹಾರವನ್ನು ಸಹ ಮಾಡಿ. ಮತ್ತು ಪ್ರಸಾದ ಅನ್ನೋದಾದರೆ ತಾಯಿಗೆ ಯಾವಾಗಲೂ ನಾನು ಹೇಳೋದು ಭೂಮಿಯ ಒಳಗೆ ಬೆಳೆಯುವ ವಸ್ತುಗಳು, ಕಡಲೆಕಾಯಿ, ಸಿಹಿ ಗೆಣಸು, ದಾಳಿಂಬೆ ಹಣ್ಣು, ಈ ರೀತಿಯ ವಸ್ತುಗಳನ್ನು ಖಂಡಿತವಾಗಿ ತಾಯಿಯ ಮುಂದೆ ಇಡಿ. ಮತ್ತು ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ತಿಂಡಿ ಅಥವಾ ಪೊಂಗಲನ್ನು ನೀವು ಪ್ರಸಾದವಾಗಿ ತಾಯಿಯ ಮುಂದೆ ಇಡಿ. ಹೀಗೆ ತಾಯಿಗೆ ನೀವು ನಾಳೆ ಮಾಡಬೇಕಾದ ಪೂಜೆ ಮಂತ್ರ ಬಂದು ಯಾವುದು ಅನ್ನೋದಾದರೆ, ಓಂ ಶ್ಯಾಮಲಾಯೈ ಚ ವಿದ್ಮಹೇ ಹಲಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಮಂತ್ರಗಳನ್ನು ನಾನು ತಿಳಿಸೋ ಮಂತ್ರಗಳನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಹೇಳಿ. ಈ ಮಂತ್ರವನ್ನು ನೂರ ಎಂಟು ಸಾರಿ ನೀವು ಹೇಳಬೇಕಾಗುತ್ತೆ. ಹೀಗೆ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಈ ದಿನಗಳಲ್ಲಿ ಮಾಡೋದ್ರಿಂದ ಸಿರಿ ಸಂಪತ್ತು ಸದಾ ನೆಲೆಸಿರುತ್ತೆ. ನಾಗಪಂಚಮಿ ಗರುಡ ಪಂಚಮಿಯ ಪೂಜೆಯ ವಿವರಣೆ ಅನ್ನೋದಾದರೆ ನೋಡಿ, ನಮಗೆ ಸರ್ಪದೋಷ ಇದ್ದರೆ ಸಂತಾನ ದೋಷ ಅಂದರೆ ಸಂತಾನ ಆಗೋದೇ ಇಲ್ಲ, ಮದುವೆ ವಿಳಂಬ ಆಗುತ್ತೆ, ಚರ್ಮ ಸಮಸ್ಯೆ, ಮನೆಯಲ್ಲಿ ಅಶಾಂತಿ, ಈ ರೀತಿ ಎಲ್ಲ ಸಮಸ್ಯೆಗಳು ಸಹ ನಮಗೆ ಕಾಡ್ತಾ ಇರುತ್ತೆ. ಸರ್ಪದೋಷ ನಿವಾರಣೆ ಆಗಬೇಕು ಅಂದರೆ ಖಂಡಿತವಾಗಿ ಈ ನಾಗಪಂಚಮಿಯ ದಿನ ನಾಗೇಂದ್ರನನ್ನು ಶ್ರದ್ಧಾ ಭಕ್ತಿಯಿಂದ ನಾವು ಪೂಜಿಸಬೇಕು. ಹಾಗಾದರೆ ಸುಲಭವಾಗಿ ನಾವು ತಂದೆಯನ್ನು ಹೇಗೆ ಆರಾಧಿಸಬೇಕು ಅನ್ನೋದರ ವಿವರಣೆಯನ್ನು ನಾನು ತಿಳಿಸ್ತೀನಿ. ಖಂಡಿತ ನಾಳೆ ಪಂಚಮಿ ಆದ್ದರಿಂದ ವಾರಾಹಿ ದೇವಿಯ ಆರಾಧನೆಯನ್ನು ನೀವೆಲ್ಲ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಇದರ ಜೊತೆಗೆ ನಾಗೇಂದ್ರನ ಆರಾಧನೆಯನ್ನು ಸಹ ನೀವು ನಾಳೆ ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅನ್ನೋದಾದರೆ, ನೀವು ನಿಮ್ಮ ಮನೆಯ ಬಳಿಯಲ್ಲಿ ಇರುವ ಹುತ್ತಕ್ಕೆ ಹೋಗಿ ಅರಿಶಿಣದ ನೀರಿನಿಂದ ಹುತ್ತದ ಮೇಲೆ ಹಾಕಿ ಅರಿಶಿಣ ಕುಂಕುಮದಿಂದ ಕುಂಕುಮವನ್ನು ಇಟ್ಟು ಹೂವಿನಿಂದ ಅಲಂಕರಿಸಿ ಮತ್ತು ತಾಂಬೂಲ ಇಡಿ. ಪ್ರಸಾದ ಬಂದು ಎಳ್ಳಿನಿಂದ ಮಾಡಿದ ಉಂಡೆಗಳನ್ನು, ಅಂದರೆ ಎಳ್ಳನ್ನು ಹುರಿದು ಬೆಲ್ಲದ ಪಾಕದಲ್ಲಿ ಹಾಕಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಅದನ್ನು ನೀವು ಹುತ್ತಕ್ಕೆ, ಅಂದರೆ ಹುತ್ತದ ಬಳಿ ನೈವೇದ್ಯವಾಗಿ ಇಡಬೇಕಾಗುತ್ತೆ. ಇಟ್ಟು ನೀವು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕುವಾಗ ಒಂಬತ್ತು ನಾಮಗಳನ್ನು ಹೇಳ್ತಾ ಹಾಕಬೇಕು. ಅದನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಆ ಒಂಬತ್ತು ನಾಮಗಳನ್ನು ಸಹ ಹಾಕಿರ್ತೀನಿ. ನೀವು ಒಂದೊಂದು ನಾಮವನ್ನು ಹೇಳಿ ಒಂದೊಂದು ಪ್ರದಕ್ಷಿಣೆ ಹಾಕುತ್ತಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಇದರಿಂದ ಖಂಡಿತವಾಗಿ ನಿಮಗಿರುವ ಸರ್ಪದೋಷ, ನಾಗದೋಷ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಹೀಗೆ ನೀವು ಹುತ್ತಕ್ಕೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಹುತ್ತಕ್ಕೆ ಹೋಗಿ ಪೂಜೆಯನ್ನು ಮಾಡೋಕ್ಕಾಗದೇ ಇರೋರು ಮನೆಯಲ್ಲೇ ಸಹ ನಿಮ್ಮ ಮನೆಯಲ್ಲಿ ನಾಗದೇವತೆಯ ವಿಗ್ರಹ ಇದ್ದರೆ ಅಥವಾ ಫೋಟೋ ಇದ್ದರೂ ಸರಿ, ನೀವು ಮನೆಯಲ್ಲೇ ಸಹ ಇದೇ ರೀತಿಯಾಗಿ ಎಳ್ಳಿನ ಉಂಡೆಯನ್ನು ಅಂದರೆ ಪ್ರಸಾದವಾಗಿ ಇಟ್ಟು ಹೂವಿನಿಂದ ಅಲಂಕರಿಸಿ ನಾನು ಸಿರುವ ಹಾಗೆ ಒಂಬತ್ತು ನಾಮಗಳನ್ನು ಹೇಳಿ ನೀವು ಪೂಜೆಯನ್ನು ನೀವು ಮನೆಯಲ್ಲೂ ಸಹ ಮಾಡ್ಕೊಳ್ಬೋದು. ಮಾಡಿಕೊಂಡು ಈ ಮಂತ್ರವನ್ನು ಸಹ ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಬೇಕು. ಆ ಮಂತ್ರ ಯಾವುದು ಅನ್ನೋದಾದರೆ ನವನಾಗದೇವತಾಯೈ ನಮೋ ನಮಃ. ಇಪ್ಪತ್ತೊಂದು ಸಾರಿ ಈ ಮಂತ್ರವನ್ನು ಹೇಳಬೇಕು. ಇದನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ನಿಮಗೆ ಮನೆಯಲ್ಲಿ ಸಹ, ನಮ್ಮ ಮನೇಲಿ ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ ಅನ್ನೋದಾದರೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಸಹ ಈ ನಾಮಗಳನ್ನು ಹೇಳಿ ನೀವು ತಂದೆಗೆ ಅರ್ಚನೆಯನ್ನು ಮಾಡಿಸಿ ಸಹ ನೀವು ಬರಬಹುದು. ಹೀಗೆ ನೀವು ಶ್ರಾವಣ ಮಾಸದಲ್ಲಿ ನಾಗಪಂಚಮಿಯ ದಿನ ಈ ರೀತಿ ಮಾಡೋದ್ರಿಂದ ನಿಮಗೆ ಇರುವ ನಾಗದೋಷಗಳೆಲ್ಲವೂ ಸಹ ದೂರವಾಗಿ ನಾಗೇಂದ್ರನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಗರುಡ ಪಂಚಮಿಯೂ ಸಹ ಇದೆ ಅಂತ ಹೇಳಿದ್ದೀನಲ್ಲ, ಗರುಡ ಪಂಚಮಿಯೂ ಸಹ ನೀವೇನು ಮಾಡಬೇಕನ್ನೋದಾದರೆ ನಾನು ಇದಕ್ಕೂ ಸಹ ಮಂತ್ರವನ್ನು ತಿಳಿಸ್ತೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಮಂತ್ರವನ್ನು ಹೇಳಬೇಕು. ನಿಮ್ಮ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಹೇಳಬೇಕು. ನಂತರ ನೀವೇನು ಮಾಡಬೇಕಂದ್ರೆ ವಿಷ್ಣು ಆಲಯದಲ್ಲಿ ಅಂದರೆ ಗರುಡ ಕಂಬ ಇರುತ್ತಲ್ವ, ಆ ಗರುಡ ಕಂಬದ ಹತ್ತಿರ ನೀವು ಒಂದು ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಎಲ್ಲ ಕಡೆ ವಿಷ್ಣು ಸನ್ನಿಧಿ ಅಂದರೆ ನರ್ ನರಸಿಂಹ ದೇವರಿರ್ಬೋದು ಅಥವಾ ವಿಷ್ಣು ದೇವರಿರ್ಬೋದು, ವಿಷ್ಣುವಿನ ಮುಂದೆ ಗರುಡನನ್ನು ಇಟ್ಟೇ ಇಟ್ಟಿರ್ತಾರೆ. ಅಲ್ಲಿ ನೀವು ಹೋಗಿ ಗರುಡ ದೇವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಒಂದು ದೀಪವನ್ನು ಹಚ್ಚಿ ನಾನು ತಿಳಿಸುವ ಮ ಈ ಮಂತ್ರವನ್ನು ಹೇಳಿದರೆ ಸಾಕು, ಗರುಡ ದೇವನು ಸಂತೃಪ್ತನಾಗ್ತಾನೆ. ಗರುಡ ದೇವನನ್ನು ಆರಾಧಿಸೋದ್ರಿಂದ ಏನೆಲ್ಲ ಪ್ರಯೋಜನ ಅನ್ನೋದಾದರೆ ಮನೋಧೈರ್ಯ ಹೆಚ್ಚುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ, ಏನನ್ನಾದರೂ ನಾವು ಸಾಧಿಸ್ತೀವಿ ಅನ್ನೋ ಧೈರ್ಯ ಪ್ರಾಪ್ತಿಯಾಗುತ್ತೆ, ಮತ್ತು ಶತ್ರು ಭಯ ನಿವಾರಣೆ ಸಹ ಆಗುತ್ತೆ. ಪಂಚಮಿ, ನಾಗಪಂಚಮಿ, ಗರುಡ ಪಂಚಮಿಯಲ್ಲಿ ಯಾವ ರೀತಿಯಾಗಿ ನೀವು ಆರಾಧನೆಯನ್ನು ಮಾಡಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸುಲಭವಾಗಿ ತಿಳಿಸಿದ್ದೀನಿ.
ದಯವಿಟ್ಟು ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ, ನಾಗಪಂಚಮಿಯ ದಿನ ವಾರಾಹಿ ತಾಯಿಯ, ನಾಗೇಂದ್ರನ, ಗರುಡ ದೇವನ ಅನುಗ್ರಹ ನಿಮಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಪ್ರಾಪ್ತಿಯಾಗಲಿ, ನಿಮ್ಮ ಕಷ್ಟಗಳೆಲ್ಲವೂ ಸಹ ದೂರವಾಗಲಿ ಅಂತ ನಾನು ಸಹ ಪ್ರಾರ್ಥಿಸುತ್ತಾ, Jai varahi, ಶ್ರೀಮಾತ್ರೇ ನಮಃ.